ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಿಮಗೆ ಟೈಟಲ್ಲು ತಮ್ಲೈನು ನೋಡಿ ಗೊತ್ತಾಗಿದೆ. ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇರುವಂಥ ಮಹಿಳೆಯರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ವಿಡಿಯೋ ಆಗಿರುತ್ತೆ. ಯಾಕಂತಂದರೆ ಪೋಸ್ಟ್ ಆಫೀಸಿಗೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಆಗಲಿ, ಅನ್ನಭಾಗ್ಯ ಯೋಜನೆ ಆಗಲಿ, ಪಿಂಚಣಿ ಹಣ ಆಗಲಿ, ಎಲ್ಲ ಹಣನೂ ಕೂಡ ಪೋಸ್ಟ್ ಆಫೀಸಿಗೆ ಬರ್ತಾ ಇದೆ. ಆದರೆ ಸರ್ಕಾರದಿಂದ ಏನೋ ಹಣನ ಹಾಕ್ತಾ ಇದ್ದಾರೆ, ಆದರೆ ಪೋಸ್ಟ್ ಆಫೀಸಲ್ಲಿ ಹಣ ಕಟ್ಟಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಮಹಿಳೆಯರು ತಿಳಿಸ್ತಾ ಇದ್ದಾರೆ. ಇಲ್ಲಿ ಸರ್ಕಾರನೇ ಕಟ್ ಮಾಡ್ತಾ ಇಲ್ಲ, ಸರ್ಕಾರನೇ ಹಣನ ಹಾಕಿ ಸರ್ಕಾರನೇ ಹಣನ ಕಟ್ ಮಾಡ್ತಾ ಇಲ್ಲ. ಅಲ್ಲಿ ಕೆಲಸ ಮಾಡುವಂಥ ಪೋಸ್ಟ್ ಮ್ಯಾನ್ಗಳೇ ಹಣನ ಕದೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳಿದು ಬಂದಿದೆ. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇರುವಂಥ ಮಹಿಳೆಯರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಆಗಿರುತ್ತೆ. ಈಗ ಏನಾಗ್ತಿದೆ ಅಂತಂದರೆ ಸರ್ಕಾರದಿಂದ ಯಾವುದೇ ಸ್ಕೀಮ್ ಅಮೌಂಟ್ ಬಂದರೂ ಕೂಡ ಫಸ್ಟು ಪೋಸ್ಟ್ ಆಫೀಸಲ್ಲಿ ಏನಾದರೂ ಅಕೌಂಟ್ ಇದೆ ಅಂದರೆ ಅದಕ್ಕೇನೆ ಹಾಕ್ತಾ ಇದ್ದಾರೆ. ಮತ್ತೊಂದಿಷ್ಟು ತೊಂದರೆನೂ ಕೂಡ ಆಯಿತು. ಸುಮಾರು ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಿರ್ಲಿಲ್ಲ. ಅವಾಗ ಪೋಸ್ಟ್ ಆಫೀಸಲ್ಲೇ ಅಕೌಂಟ್ ಮಾಡಿಸಿ ಅಂದ್ಬಿಟ್ಟು ಸರ್ಕಾರದಿಂದನೇ ಹೇಳಿದರು. ಅವಾಗ ತುಂಬ ಜನ ಮಾಡಿಸ್ಕೊಂಡ್ರು. ಇವಾಗ ಅವ್ರಿಗೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಆಗಲಿ, ಅನ್ನಭಾಗ್ಯ ಯೋಜನೆ ಹಣ ಆಗಲಿ ಪೋಸ್ಟ್ ಆಫೀಸ್ ಅಕೌಂಟಿಗೆ ಬರ್ತಾ ಇದೆ. ಸರ್ಕಾರದಿಂದ ಹಾಕ್ತಾ ಇದ್ದಾರೆ ಮತ್ತು ಸರ್ಕಾರದಿಂದನೇ ಕಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮಹಿಳೆಯರು ಇಲ್ಲಿ ತಿಳ್ಕೊಂಡಿದ್ದಾರೆ. ಅದು ನಿಜವಾಗ್ಲೂ ತಪ್ಪು. ಇಲ್ಲಿ ಸರ್ಕಾರದಿಂದನೇ ಹಾಕಿ ಸರ್ಕಾರದಿಂದನೇ ಹಣನ ಕಟ್ ಮಾಡ್ತಾ ಇಲ್ಲ. ಅಲ್ಲಿರುವಂಥ ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳೇ, ಅಂದರೆ ಪೋಸ್ಟ್ ಮ್ಯಾನ್ ಏನಿದ್ದಾರೆ ಅವರೇನೆ ಹಣನ ಕದೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ತಿಳಿದು ಬಂದಿದೆ. ಈ ಒಂದು ಘಟನೆ ಮಂಡ್ಯ ಜಿಲ್ಲೆ ಬಿದ್ರೆಕೆರೆ ಎಂಬ ಒಂದು ಊರಲ್ಲಿ ಆಗಿದೆ. ಅಂತಂದರೆ ಅಲ್ಲಿ ಪೋಸ್ಟ್ ಮ್ಯಾನು ಒಬ್ಬರು ಇಬ್ಬರದ್ದು ಹಣನ ಕದ್ದಿಲ್ಲ, ನೂರಾರು ಜನ ಹಣನ ಗೃಹಲಕ್ಷ್ಮಿ ಯೋಜನಾ ಮತ್ತು ಪಿಂಚಣಿ ಹಣ ಮತ್ತು ಉಚಿತ ಅಕ್ಕಿ ಹಣ ಎಲ್ಲರ ಹಣನೂ ಕೂಡ ಕದ್ದು ಅವರೆಲ್ಲ ಏನು ಅಂದ್ಕೊಂಡಿದ್ದಾರೆ, ಸರ್ಕಾರನೇ ಕಟ್ ಮಾಡಿದೆ ಅಂತ ಜನಗಳು ತಿಳ್ಕೊಂಡಿದ್ದಾರೆ ಮಹಿಳೆಯರು. ಬಟ್ ಇಲ್ಲ, ಇವನು ಪೋಸ್ಟ್ ಮ್ಯಾನ್ ಏನಿದ್ದಾನೆ ಅವನೇ ಹಣನ ಕದ್ದು ಇವಾಗ ಅಲ್ಲಿ ಇಲ್ಲಂತೆ, ಅವನು ಊರು ಬಿಟ್ಟು ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದು ಕೇವಲ ಒಂದು ಕಡೆ ಆಗಿರುವಂಥ ಘಟನೆ ಅಲ್ಲ, ಸುಮಾರು ಊರುಗಳಲ್ಲಿ ಸುಮಾರು ಪೋಸ್ಟ್ ಆಫೀಸ್ಗಳಲ್ಲಿ ಇದೇ ರೀತಿ ಘಟನೆಗಳು ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿದು ಬರ್ತಾ ಇದೆ. ಇದು ತುಂಬ ನ್ಯೂಸಲ್ಲೂ ಕೂಡ ತುಂಬ ನ್ಯೂಸ್ ಆಗಿದೆ, ವೈರಲ್ಲೂ ಕೂಡ ಆಗಿದೆ. ಸೊ ಹಾಗಾಗಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇರುವಂಥ ಮಹಿಳೆಯರು ತುಂಬ ಜಾಗ್ರತೆಯಿಂದ ಇರಿ. ಜೊತೆಗೆ ನಿಮ್ಗೆ ಊರಿಗೆ ಏನಾದರೂ ಪೋಸ್ಟ್ ಮ್ಯಾನ್ ಬಂದಿದ್ದಾರೆ ಅಂದರೆ ಜಾಸ್ತಿ ನಿಮಗೆ ಅವ್ರ ಹತ್ರ ಕ್ಲೋಸ್ ಇದ್ದರೂ ಕೂಡ ಜಾಸ್ತಿ ಹಣಕಾಸಿನ ವ್ಯವಹಾರದ ಬಗ್ಗೆ ಏನು ಕೂಡ ಅವ್ರ ಹತ್ರ ಮಾತಾಡೋದಕ್ಕೆ ಹೋಗ್ಬೇಡಿ. ಅಂದರೆ ನಮ್ಗೆ ಹಣ ಬಂದಿದೆಯಾ ಚೆಕ್ ಮಾಡಿ ಹೇಳಿ, ಹೆಬ್ಬೆಟ್ಟು ಕೊಡೋದು ಪದೇ ಪದೇ ಚೆಕ್ ಮಾಡಿಸೋದು ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ನೀವೇ ಖುದ್ದು ಪೋಸ್ಟ್ ಆಫೀಸಿಗೆ ಹೋಗಿ ಚೆಕ್ ಮಾಡಿಸಿದ್ರೆ ಬೆಟರ್ ಅನಿಸುತ್ತೆ. ಸೊ ಹಾಗಾಗಿ ಯಾರು ಕೂಡ ಮನೆ ಹತ್ರ ಬಂದರೆ ಎಷ್ಟೇ ಕ್ಲೋಸ್ ಇರಲಿ, ಅವ್ರು ಎಷ್ಟೇ ಪ್ರಾಂಪ್ಟ್ ಆಗಿದ್ದಾರೆ ಅಂದ್ರೂ ಕೂಡ ದುಡ್ಡಿನ ವಿಚಾರದಲ್ಲಿ ಯಾರನ್ನೂ ಕೂಡ ನಂಬೋಕ್ಕಾಗಲ್ಲ ಅಲ್ವಾ. ದುಡ್ಡು ಏನು ಬೇಕಾದರೂ ಮಾಡಿಸ್ಬಿಡುತ್ತೆ, ದುಡ್ಡು ಎಷ್ಟು ಬೇಕಾದರೂ ಸುಳ್ಳು ಹೇಳಿಸ್ಬಿಡುತ್ತೆ. ಸೊ ಹಾಗಾಗಿ ಇಲ್ಲಿ ಇವಾಗ ನೀವು ಕೇಳ್ಬೋದು, ಇವಾಗ ನಮ್ಮ ಅಕೌಂಟನ್ನ ಅವ್ರು ಹೇಗೆ ಕದೀತಾರೆ, ನಮಗೆ ಗೊತ್ತಾಗಲ್ವಾ ಅಂತ ಹೇಳ್ಬಿಟ್ಟು. ಇವಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಊರಿಗೆ ಬರ್ತಾರೆ, ನೀವು ಅವಾಗ ವಯಸ್ಸಾಗಿರೋರು ಯಾ ಅಥವಾ ಹೋಗೋಕ್ಕಾಗಲ್ವೋ, ಟೈಮ್ ಇರಲ್ವೋ, ಅಥವಾ ದೂರ ಏನಾದರೂ ಇರುತ್ತಾ ಪೋಸ್ಟ್ ಆಫೀಸ್, ಈ ರೀತಿ ಇದ್ದಾಗ ಹೋಗ್ದ ಹೋಗೋದಕ್ಕಾಗಲ್ಲ. ಅವ್ರು ಏನು ಮಾಡ್ತಾರೆ, ನಮ್ಮೂರಿಗೆ ಪೋಸ್ಟ್ ಮ್ಯಾನ್ ಬರ್ತಾರಲ್ಲ ಅವ್ರ ಹತ್ರನೇ ಕೇಳ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. ಸೊ ಬಂದಾಗ ಏನು ಮಾಡಿದ್ದಾರೆ, ಅಲ್ಲಿ ಪೋಸ್ಟ್ ಮ್ಯಾನ್ನ ಕೇಳಿದ್ದಾರೆ, ಈ ರೀತಿ ನಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಎರಡು ಮೂರು ತಿಂಗಳಿಂದ ಬಂದಿಲ್ಲ, ಚೆಕ್ ಮಾಡಿ ನೋಡಿ ಅಂತ ಹೇಳ್ಬಿಟ್ಟು. ಈಗಿನ ಕಾಲದಲ್ಲಿ ಎಷ್ಟೋ ಜನ ಹೆಬ್ಬೆಟ್ಟು ಅಂದರೆ ತಂಬನ್ನ ಕೊಟ್ಟು ಹಣ ತಗೊಳ್ಳೋರು ಕೂಡ ಇದ್ದಾರಲ್ವಾ. ಸೊ ಹಾಗಾಗಿ ಅವ್ರು ಏನು ಮಾಡ್ತಾರೆ, ಇವಾಗ ನಿಮ್ಮ ಹೆಬ್ಬೆಟ್ಟು ಕೊಡಿ ಚೆಕ್ ಮಾಡಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಒಂದ್ಸರಿ ಹೆಬ್ಬೆಟ್ಟನ್ನ ಕೊಡಿಸ್ಕೊತಾರೆ. ಯಾಕೋ ಸರ್ವರ್ ಇಶ್ಯೂಸ್ ಬರ್ತಾ ಇದೆ, ಮತ್ತೆ ಇನ್ನೊಂದು ಸರಿ ಕೊಡಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಸೊ ಅವಾಗ ಏನಾಗುತ್ತೆ, ನೀವು ಹೆಬ್ಬೆಟ್ಟನ್ನ ಕೊಡ್ತೀರಾ, ಅವರು ಹಣನ ತಗೋತಾರೆ. ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಒಂದು ಕಂತಿಂದ ಯಾವುದೋ ಹಣ ಕೊಟ್ಬಿಡ್ತಾರೆ, ನಿಮಗೆ ಒಂದು ಕಂತಿನ ಮಾತ್ರನೇ ಬಂದಿದೆ, ಇನ್ನೊಂದು ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಒಂದು ಕಂತಿನ ಬಂದಿದೆಯಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. ಇನ್ನೊಂದು ಕಂತಿಂದ ಏನೋ ನಮಗೆ ಬಂದಿಲ್ವೇನೋ, ನಮಗಿನ್ನೂ ಲೇಟಾಗಿ ಬರುತ್ತೇನೋ, ಸರ್ವರ್ ಬ್ಯುಸಿ ಇರ್ಬೋದು, ಈ ರೀತಿ ಎಲ್ಲ ತಿಳ್ಕೊಳ್ಳೋದು ಸಹಜನೇ ಅಲ್ವಾ. ಸೊ ಈ ರೀತಿ ತಿಳ್ಕೊಂಡು ಫಲಾನುಭವಿಗಳು ಅಂದರೆ ಮಹಿಳೆಯರು ಬಂದುಬಿಡ್ತಾರೆ. ಸೊ ಅವ್ರು ಅಲ್ಲಿ ಏನು ಮಾಡಿರ್ತಾರೆ ಅಂತಂದರೆ ಹಣ ಎಲ್ಲನೂ ಕೂಡ ಲಪ್ಟಾಯಿಸ್ಕೊಂಡಿರ್ತಾರೆ ಈ ಪೋಸ್ಟ್ ಮ್ಯಾನ್ಗಳು ಏನಿರ್ತಾರೆ ಅವರು. ಇನ್ನು ಇದು ಒಂದೇ ಅಲ್ಲ, ಈ ಗೃಹಲಕ್ಷ್ಮಿ ಯೋಜನಾ, ಅನ್ನಭಾಗ್ಯ ಯೋಜನಾ, ಪಿಂಚಣಿ ಹಣ ಇಷ್ಟೇ ಅಲ್ಲ ಕದ್ದಿದ್ದೆ ಕದ್ದಿರೋದು. ಇವಾಗ ಊರಿಗೆ ಬರ್ತಾರೆ, ಈ ರೀತಿ ಆರ್ ಡಿ ಮಾಡಿಸಿ ನಿಮ್ಮ ಮಕ್ಳ ಹೆಸರಲ್ಲಿ, ಫಿಕ್ಸೆಡ್ ಇಡಿ, ಎಫ್ ಡಿ ಇಡಿ, ಠೇವಣಿ ಮಾಡಿ, ಈ ರೀತಿ ಎಲ್ಲ ಕೂಡ ಹೇಳೋದು. ಇವಾಗ ಊರಲ್ಲಿ ವಯಸ್ಸಾದವರು ಇರ್ತಾರೆ ಅಂತಂದರೆ ಅಯ್ಯೋ ಬಿಡು ನಮ್ಮ ಮೊಮ್ಮಕ್ಕಳಿಗೆ ಯಾರಿಗಾದ್ರೂ ಆಗುತ್ತೆ, ಅವ್ರು ಏನೇ ಕೂಲಿ ಮಾಡ್ತಿಲಿ ಹೊಟ್ಟೆ ಬಟ್ಟೆ ಕಟ್ಟಿಟ್ಟು ತಿಂಗ್ಳಿಗೆ ಐನೂರು ರೂಪಾಯಿನೇ ಆಗಲಿ ಸಾವಿರ ರೂಪಾಯಿನೇ ಆಗಲಿ ಬಿಡು ನಮ್ಮ ಮೊಮ್ಮಕ್ಳಿಗೆ ಆಗುತ್ತಲ್ಲ ಅಂತ ಕಟ್ತಾ ಇರ್ತಾರೆ. ಸೊ ಇವ್ರು ಏನು ಮಾಡಿದ್ದಾರೆ ಅಂದರೆ ತಿಂಗಳ ತಿಂಗಳ ಹೋಗಿ ಕಟ್ಟಿಸ್ಕೊಂಡು ಹೋಗೋದು. ಆಮೇಲೆ ಅವರು ಕಟ್ಟಿರೋದಕ್ಕೆ ಏನಾದರೂ ಸ್ಲಿಪ್ ಕೊಡಿ, ರಶೀದಿ ಕೊಡಿ, ಫೈಲ್ ಏನಾದ್ರು ಕೊಡಿ ಅಂತ ಕೇಳಿದಾಗ ಅಯ್ಯೋ ಸರ್ವರ್ ಇಶ್ಯೂಸ್ ಇದೆ, ತೆಗಿಯೋಕ್ಕಾಗಲಿಲ್ಲ, ತರೋಕ್ಕಾಗಲಿಲ್ಲ, ಸೊ ಈ ರೀತಿಯಾಗಿ ಹೇಳ್ತಾ ಬಂದಿದ್ದಾನೆ. ಸೊ ಇದನ್ನು ಸುಮಾರು ಜನಕ್ಕೆ ಮಾಡಿದ್ದಾನೆ. ಆವಾಗ ಅಲ್ಲಿ ಅಲ್ಲಿರುವಂಥ ಮಹಿಳೆಯರೇ ಮಾತಾಡ್ಕೊಂಡು ಏನು ಮಾಡಿದ್ದಾರೆ ಅಂದರೆ ಗುಂಪಾಗಿ ಹೋಗಿ ಕೇಳಿದ್ದಾರೆ. ಅಷ್ಟರಲ್ಲಿ ಇವನೇನು ಮಾಡಿದ್ದಾನೆ, ಅಲ್ಲಿ ಇವ್ರ ಹತ್ರ ಎಲ್ಲ ದುಡ್ಡೆಲ್ಲ ತೊಗೊಂಡು ಎಲ್ಲ ಯೋಜನೆಗಳನ್ನ ಹಣ ತೊಗೊಂಡು ಗೃಹಲಕ್ಷ್ಮಿ ಯೋಜನಾ, ಅನ್ನಭಾಗ್ಯ ಯೋಜನಾ, ಪಿಂಚಣಿ ಯೋಜನಾ ಹಣ ಎಲ್ಲ ತೊಗೊಂಡಿದ್ದಾನೆ. ಸುಮಾರು ಜನದ ಹತ್ರ ಆರ್ಡಿನೂ ಕಟ್ಟಿಸ್ಕೊಂಡಿದ್ದಾನೆ, ಠೇವಣಿನೂ ಕೂಡ ಇಟ್ಸ್ಕೊಂಡು ಏನು ಮಾಡಿದ್ದಾನೆ, ಈಗ ಊರು ಬಿಟ್ಟು ಹೋಗಿದ್ದಾನೆ. ಅಲ್ಲಿ ಅಧಿಕಾರಿಗಳನ್ನ ವಿಚಾರಿಸಿದಾಗ ಅವ್ರು ಹೇಳ್ತಾ ಇದ್ದಾರೆ, ಚೆಕ್ ಮಾಡ್ತೀವಿ, ಅವ್ನು ಯಾಕೆ ಹಂಗೆ ಮಾಡಿದ್ದಾನೆ ಕೇಳ್ತೀವಿ, ಅವ್ನು ಎಲ್ಲಿ ಹೋಗಿದ್ದಾನೆ ಹುಡುಕ್ತೀವಿ, ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ಅಂತಂದರೆ ಅವರು ತುಂಬ ತಲೆನೇ ಕೆಡಿಸ್ಕೊತಾ ಇಲ್ಲ, ತುಂಬ ಕೆಲಸ ಇರೋದು, ಈ ಕೆಲಸ ಇದೆ, ಉಡಾಫೆ ರೀತಿ ಉತ್ತರ ಕೊಡ್ತಾ ಇದೆ. ಸೊ ಇವಾಗ ಅದನ್ನೆಲ್ಲ ನೋಡಿ ಮೀಡಿಯಾದವರು, ಮಾಧ್ಯಮದವರು ಏನು ತಿಳಿಸ್ತಾ ಇರೋದು, ಇವರು ಕೈವಾಡನು ಮೇ ಬಿ ಇರ್ಬೋದು, ಅದಕ್ಕೆ ಅವ್ರು ಈ ರೀತಿ ನೆಗ್ಲೆಕ್ಟ್ ಆಗಿ ಕೇರ್ಲೆಸ್ ಆಗಿ ಉತ್ತರ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಟಿ ವಿ ನ್ಯೂಸಲ್ಲೂ ಕೂಡ ತಿಳಿಸ್ತಾ ಇದ್ದಾರೆ. ಇದು ಒಂದೇ ಕಡೆ ಆಗಿರುವಂಥ ಪ್ರಕರಣ ಅಲ್ಲ, ಈಗ ಒಂದೇ ಈಗ ಮಂಡ್ಯ ಜಿಲ್ಲೆನಲ್ಲಿ ಬಿದ್ರೆಕೆರೆನಲ್ಲಿ ಮಾತ್ರ ಆಗಿರುವಂಥ ಪ್ರಕರಣ ಅಲ್ಲ, ತುಂಬ ಕಡೆ ಸುಮಾರು ಪೋಸ್ಟ್ ಆಫೀಸಲ್ಲಿ ಇದೇ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇದೆ ಅಂತಂದರೆ ದಯವಿಟ್ಟು ನೀವೇ ಪೋಸ್ಟ್ ಆಫೀಸಿಗೆ ಖುದ್ದು ಪೋಸ್ಟ್ ಆಫೀಸಿಗೆ ಹೋಗಿ ಅಲ್ಲೇ ಕಂಪ್ಯೂಟರಲ್ಲಿ ಚೆಕ್ ಮಾಡಿಸಿ. ನೀವು ಊರಿಗೆ ಬರ್ತಾರೆ ಅವ್ರ ಹತ್ರ ಚೆಕ್ ಮಾಡಿಸ್ತೀವಿ ಅಂತ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ನೀವೇ ಡೈರೆಕ್ಟಾಗಿ ಪೋಸ್ಟ್ ಆಫೀಸಿಗೆ ಹೋಗಿ ಅಲ್ಲಿ ಕಂಪ್ಯೂಟರಲ್ಲಿ ಚೆಕ್ ಮಾಡಿಸಿ ಅಮೌಂಟ್ ಇದೆ ಅಂದರೆ ಇಮಿಡಿಯೇಟಾಗಿ ತೊಗೋಬಿಡಿ, ನೀವು ಅಲ್ಲಿ ಬಿಡೋದಕ್ಕೆ ಹೋಗಬೇಡಿ. ಅಂದರೆ ಈ ರೀತಿ ಎಲ್ಲ ಆಗ್ತಾ ಇರೋದು ನೋಡಿದರೆ ನೀವು ತೊಗೊಳ್ಳೋದೇ ಬೆಟರ್ ಅನಿಸುತ್ತೆ. ಸೊ ಹಾಗಾಗಿ ನೀವು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇದೆ ಅಂತಂದರೆ ಈ ಒಂದು ಕೆಲಸನ ನೀವು ಕಡ್ಡಾಯವಾಗಿ ಮಾಡಿ. ಪೋಸ್ಟ್ ಆಫೀಸವ್ರ ಹತ್ರ ವಿಚಾರಿಸೋದಾಗಲಿ, ಸುಮ್ಮನೆ ಅಲ್ಲಿ ದುಡ್ಡಿದೆ ಅಲ್ಲೇ ಇರಲಿ ಬಿಡು ಅಂತ ಬಿಡೋದಾಗಲಿ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಇವಾಗ ಆ ಒಬ್ಬ ಪೋಸ್ಟ್ಮ್ಯಾನ್ ಆ ಥರ ಮಾಡಿದ್ದಾನೆ ಅಂತಂದರೆ ಎಲ್ಲರೂ ಕೂಡ ಆ ರೀತಿನಾರು ಇರೋದಿಲ್ಲ. ಬಟ್ ಆದರೂ ನಮ್ಮ ಜಾಗ್ರತೆಯಲ್ಲಿ ನಾವಿದ್ದರೆ ಯಾರೇನೂ ಕೂಡ ಮಾಡೋದಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಯಾರೇ ಆಗಿರಲಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇದೆ ಅಂತಂದರೆ ತುಂಬ ಹೆಚ್ಚು ಕೇರ್ಫುಲ್ ಆಗಿರಿ. I hope ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.